ನಾನು ನಿಮಗೆ ಇನ್ನೂ ಸಿಗ್ತೇನೆ ನನ್ನ ಮುಂದಿನ ವಿಡಿಯೋದಲ್ಲಿ. ಕಸ ಮಾಡ್ಕಾರ. ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತು ನಾವು ದುಬೈಗೆ ಹೋಗ್ತಾ ಇದ್ದೇವೆ. ಅಲ್ಲೊಂದು ನನಗೆ ಪಾರ್ಸೆಲ್ ಕೊಡಲಿಕ್ಕಿದೆ. ಸೊ ಅಲ್ಲಿಗೆ ಹೋಗಿ ಅದರ ನಂತರ ಎಲ್ಲಿ ಕರ್ಕೊಂಡು ಹೋಗ್ತೀರಿ ನೀವು?
ಅದರ ನಂತರ ಕುಲಕರ್ಣಿಯವರ ಮನೆಗೆ ಹೋಗಿ ಮತ್ತೊಂದು ಸತಿ ರಾಮನನ್ನು ಗಣಪತಿಯನ್ನು ನೋಡುವ.
ನಾ ಲಾಸ್ಟ್ ಟೈಮ್ ಹೋಗಿದ್ವಲ್ಲ, ಅಯೋಧ್ಯೆ ರೀತಿಯಲ್ಲಿ ಅವ್ರು ಮಾಡಿದ್ರಲ್ಲ ಗಣಪತಿಯನ್ನು ಇಡ್ಲಿಕ್ಕೋಸ್ಕರ. ಸೊ ಆ ಮನೆಗೆ ಮತ್ತೆ ಪುನಃ ಹೋಗ್ತಾ ಇದ್ದೇವೆ ನಾವು. ಅಂದರೆ ಇವತ್ತು ಲಾಸ್ಟ್ ಇರಬೇಕು, ಇವತ್ತು ಲಾಸ್ಟೋ ನಾಡ್ದು ಲಾಸ್ಟೋ ಗೊತ್ತಿಲ್ಲ ನಮಗೆ, ಇವತ್ತು ಲಾಸ್ಟ್ ಅಂತ ಹೇಳ್ತಾ ಇದ್ದಾರೆ ಅವರು. ಸೊ ಇವತ್ತು ಅಲ್ಲಿಗೆ ಪುನಃ ಹೋಗಿ ಬರುವ ಅಂತ ಹೇಳಿ. ರಶ್ ಇರ್ಬೋದು ಇವತ್ತು ಸಂಜೆ ನಂತರ ತುಂಬ ರಶ್ ಇರ್ತದೆ. ಸೊ ನಾವೀಗ ಒಂದು ಎಷ್ಟೊತ್ತಾಯಿತು, 11, 11:30 ಆಗಿದೆ. ಸೊ ಮಧ್ಯಾಹ್ನದ ಒಳಗಡೆ ಹೋದರೆ ಅಷ್ಟು ರಶ್ ಇರಲಿಕ್ಕಿಲ್ಲ ಅಂತ ಭಾವಿಸ್ತೇನೆ. ಅದಕ್ಕೋಸ್ಕರ ಅಲ್ಲಿ ಹೋಗ್ತಾ ಇದ್ದೇವೆ. ಅಲ್ಲಿ ಹೋಗಿ ಮತ್ತೆ ಪುನಃ ನೋಡ್ಕೊಂಬರುವ ಅಂತ. ಅಂದರೆ ಸ್ವಲ್ಪ ಇನ್ನು ಇವತ್ತಾಯ್ತಲ್ಲ, ನಾಡ್ದು ಗಣಪತಿ ವಿಸರ್ಜನೆ ಆದ ನಂತರ ಅವರೆಲ್ಲದನ್ನೆಲ್ಲ ತೆಗಿತಾರೆ ಸೆಟಪ್ಪನ್ನು. ಸೊ ಮತ್ತೆ ಪುನಃ ನೋಡ್ಲಿಕ್ಕೆ ಆಗುದಿಲ್ಲ ಅಲ್ವಾ, ಅದಕ್ಕೆ ಇನ್ನೊಂದ್ಸಲ ರಾಮನನ್ನು ಕಣ್ ತುಂಬಿಕೊಂಡು ಬರುವ ಅಂತ ಹೇಳಿ ಹೋಗ್ತಾ ಇದ್ದೇವೆ. ಅದರ ನಂತರ ಊಟ ಮಾಡಿ ಮತ್ತೆ ನಾವು ರಾಸಲ್ ಕೈಮಾಗೆ ಹೋಗ್ತಾ ಇದ್ದೇವೆ. ಅಲ್ಲಿ ಒಂದು ಫ್ರೆಂಡ್ ಫ್ಯಾಮಿಲಿಯನ್ನು ಮೀಟ್ ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ. ಚಿಕ್ಕ ಪಾಪು ಇದೆ, ಆ ಪಾಪುವನ್ನು ನೋಡ್ಲಿಕ್ಕೋಸ್ಕರ ಹೋಗ್ತಾ ಇದ್ದೇವೆ ನಾವು. ಆ್ಯಕ್ಚುಲಿ ಅವರು ಇಲ್ಲಿಗೆ ಬರುವವರಿದ್ದರು, ಮತ್ತು ಲಾಸ್ಟ್ ಮೂಮೆಂಟಲ್ಲಿ ಮಗು ಸ್ವಲ್ಪ ಹಠ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಂತ ಹೇಳಿ ಅವ್ರು ಕ್ಯಾನ್ಸಲ್ ಮಾಡಿದ್ರು ಬರೋದು. ಹಾಗೆ ನಾವು ನೋಡ್ಕೊಂಡು ಬರುವ ಅಂತ ಹೇಳಿ. ಅಂದರೆ ಇನ್ನು ನೆಕ್ಸ್ಟ್ ವೀಕ್ ಅವ್ರು ಹೋಗ್ತಾರೆ ಊರಿಗೆ, ಮತ್ತೆ ಸ್ವಲ್ಪ ನಂತರದ್ದು ಮತ್ತೆ ಒಂದು 2-3 ತಿಂಗಳು ಬಿಟ್ಟು ಮತ್ತೆ ಬರ್ತಾರೆ ಪುನಃ. ಸೊ ಈ ಚಿಕ್ಕ ಮಗುವನ್ನು ನೋಡ್ಲಿಕ್ಕೆ ಆಗೋದಿಲ್ಲ ಅಲ್ವಾ, ನೆಕ್ಸ್ಟ್ ಬಂದಾಗ ಸ್ವಲ್ಪ ಮಗು ದೊಡ್ಡದಾಗಿರ್ತದಲ್ಲ, ಅದಕ್ಕೋಸ್ಕರ ನೋಡಿಕೊಂಡೇ ಬರುವ ಅಂತ ಹೇಳಿ ನಾವೇ ಹೊರಟಿದ್ದೇವೆ. ಅವರ ಮನೆ R&Bಗೆ ಬಂದಿದ್ದೇವೆ, ಮಗುವಿಗೆ ಏನಾದರೂ ತಗೊಳ್ಳುವ ಅಂತ ಹೇಳಿ. ನಾನು ಏನಾದರೂ ತಕೊಂಡು ಬರ್ತೇನೆ. ದವೆ ದವೆ ಎಸ್
पूरा वाइट नहीं है।
ಕಂಚ ಇದು ತಗೊಳ್ಳುವ, ಚೆಂದ ಉಂಟಲ್ಲ.
ಹ್ಞೂ. ಕೊಡು.
ಹ್ಞೂ ಸರಿ ಹೋಗುವ, ಲೇಟ್ ಆಗ್ತದೆ. ಶಿವಾಂಶಿಗೆ ಆದರೆ ಅವಳಿಗೆ ಕರೆಕ್ಟ್ ಆಗ್ತದೆ.
ಅವಳಿಗೆ ಆಗ್ತದೆ. ಇಲ್ಲ, ಹೈಟ್ ನೋಡ್ಲಿಕ್ಕೆ.
ಹಾಂ ಕರೆಕ್ಟ್
ಶಿವಾಂಶಿಗೆ ಆಗ್ತದೆ ಅಂದರೆ ಅವಳಿಗೆ ಸಹ.
ಅಲ್ವಾ? ಈಗ ಶಿವಾಂಶಿಗೊಂದು ಬೇಕೆಂತಾದರೂ
हाँ।
ಶಿವಾಂಶಿಗೆ ಎರಡು ಪೆಟ್ಟು ಕೊಡು.
ಇವನಿಗೊಂದು ಶರ್ಟ್ ತಕೋ. ತಕ್ಕೆ ಎಗ್ಗೆ ಕಂಚೆ ಕಂಚೆ ಎಗ್ಗೆ.
ಅಲ್ಲ, ಶಿವಾಂಶಿಗೆ ಎರಡು ಪೆಟ್ಟು ಕೊಡು. ಅಥವಾ
ಕರೆಕ್ಟ್.
ಲೂಸ್.
ಟ್ರಯಲ್ ರೂಮಿಗೆ ಹೋಗಿ ಬರುವಷ್ಟು ಪುರ್ಸೊತ್ತಿಲ್ಲ ನಮಗೆ. ಚಂದ ಕಾಣ್ತದಾ? ಹೇಗೆ ಕಾಣ್ತದ?
ಅದು ಲೂಸ್ ಕಾಣ್ತದೆ. 005.
ಹಲೋ ಹಲೋ, ತುಕ್ಕನಾಗೆ ಚಕ್ ಬೇಡ, ಅದು ನನಗೆ ಅಂತ ತಗೊಂಡಿದ್ದು ಶರ್ಟ್, ನಿಂಗಲ್ಲ ನಿಂಗಲ್ಲ.
ನಂಗೆ ನಿಂಗೆ ಫಿಟ್ ಆಗಿಲ್ಲ.
ಇಲ್ಲ, ನಿಂಗಲ್ಲ, ನನಗೆ. ನಾನು ಹಾಕ್ಕೊಳ್ಳೋದು ಅದು ಎಲ್ಲೋ.
ನಂಗೆ ಅದು ಇಲ್ಲ.
ಅದು 6 ಮಂತ್ಸ್ ಬೇಬಿ.
ಎಲ್ಲೋ ಇತ್ತಲ್ಲ, ಅದು ತಕೊಳ್ಳೋದು ನಾನು ನನಗೆ.
ಅದು
ನನಗೆ ಕರೆಕ್ಟ್ ಆಗ್ತದೆ ಅದು. ಅದು ಎಷ್ಟು ಸ್ಮೂತ್ ಉಂಟು! Wow, fantastic.
ಅದು ನಮ್ಮದು.
ಮೆಟೀರಿಯಲ್, ನನ್ನ ಫೇವ್ರೆಟ್ ಮೆಟೀರಿಯಲ್ ಅದು.
Thank you ಅಮ್ಮ, ನನಗೆ ತಗೊಳ್ಳಿ.
ಆ?
Thank you ಅಮ್ಮ, ತಗೊಳ್ಸರಿಕ.
ಇಲ್ಲಪ್ಪ, ನಿನ್ಗಲ್ಲ ಅದು, ನನಗೆ.
ನಂಗೆ.
ನನಗೆ.
ನಂಗೆ.
ನನಗೆಯಾ?
ನಂಗೆ.
ಓ, ಅಂಬೆ ಬುಚ್ಚಿ ಆಯ್ತಾ?
ಇದು.
ಹೋಗುವ.
ಇದು ಇದು.
ಆಯ್ತು, ನಮ್ಮದು R&B shopping ಆಯ್ತು.
ಸಣ್ಣ ಮಕ್ಕಳ ಬಟ್ಟೆ ಎಷ್ಟು ಚಂದ ಇರ್ತದಲ್ಲ, ಖುಷಿ ಆಗ್ತದಲ್ಲ ನೋಡ್ಲಿಕ್ಕೆ.
ಯಾವತ್ತು ಸಹ ಬಿಡ್ಲಿಕ್ಕೆ ಮನ್ಸು.
ಹಾ, ಇನ್ನೊಂದೆರಡು ತಕೊಳ್ಳೋ ತಕೊಳ್ಳೋ ಅನಿಸ್ತದೆ, ಅಷ್ಟು ಚಿಕ್ಕ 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 ಬಟ್ಟೆ. ನಮ್ಮ ಮಗು ಈಗ ದೊಡ್ಡದಾಯ್ತಲ್ಲ. ಈಗ ನಾವು ಇಲ್ಲಿಂದ ಕುಲಕರ್ಣಿ ವಿಲ್ಲ, ಅಂದರೆ ಪಾರ್ಸೆಲ್ ಕೊಡ್ಲಿಕ್ಕೆ ಉಂಟು ಕರಾಮದಲ್ಲಿ ಒಂದು. ಕರಾಮದಲ್ಲಿ ಪಾರ್ಸೆಲ್ ಕೊಟ್ಟು ನೆಕ್ಸ್ಟ್ ಅಲ್ಲಿಂದ ಅದರದ್ದು ಏರಿಯಾ ಯಾವುದು ಹೇಳಿದ್ದು?
ಜಫೀಲಿ.
ಜಫೀಲಿಯಾ. ಜಫೀಲಿಯಾ ಏರಿಯಾಕ್ಕೆ ಹೋಗಿ, ಕುಲಕರ್ಣಿ ವಿಲ್ಲ ಅಲ್ಲಿಗೆ ಹೋಗಿ ಗಣಪತಿಯನ್ನು ಪುನಃ ನೋಡುದು. ಎಷ್ಟು ಚಂದ ಮಾಡಿದ್ದಾರೆ ಅಂದರೆ, ರಾಮನ ಥರ ಮಾಡಿದ್ದಾರೆ. ಇದು ಗಣಪತಿಗೆ ಬ್ಲೂ ಕಲರ್ ಮಾಡಿ ಪೇಂಟ್, ಆಮೇಲೆ ಕೈಯಲ್ಲಿ ಬಿಲ್ಲು ಬಾಣ ಥರ ಕೊಟ್ಟು ರಾಮಾಯಣ ಥೀಮಲ್ಲಿ ಮಾಡಿದ್ದಾರೆ. ಎದುರುಗಡೆ ಹನುಮಂತ ಇದರದ್ದು ಹುಟ್ಟಿದ ಜಾಗವನ್ನು ಕೂಡ ಮಾಡಿದ್ದಾರೆ. ಅದು ನೋಡುವಾಗ, ಅಲ್ಲಿ ನಿಂತು ನೋಡುವಾಗ ನಮಗೆ ನಿಜವಾಗಿ ಅಂಜನಾದ್ರಿ ಬೆಟ್ಟವೇನೋ ಅಂತ ಅನ್ನಿಸ್ಬೇಕು, ಆ ಥರ ಅಷ್ಟು ಕ್ಲಾರಿಟಿ ಉಂಟು. ಸರಿ, ನಾನು ನಿಮಗೆ ಅಲ್ಲಿ ಹೋಗಿ ಆದಮೇಲೆ ಸಿಗ್ತೇನೆ. ಅಲ್ಲಿ ತನಕ ಟಾಟಾ.
ನಮ್ಮ ಇನಿಷಿಯಲ್ ಪ್ಲ್ಯಾನ್ ಇದ್ದಿದ್ದು ನಾವು ಕರಾಮಾಗೆ ಹೋಗಿ ಪಾರ್ಸೆಲ್ ಕೊಟ್ಟು ಅಲ್ಲಿಂದ ಕುಲಕರ್ಣಿ ವಿಲ್ಲಾಗೆ ಡೈರೆಕ್ಟ್ ಹೋಗುದಂತ ಹೇಳಿ. ಆದರೆ ನಾವು ಅಲ್ಲಿಗೆ ಹೋಗ್ತಾನೆ 1 ಗಂಟೆ ಹತ್ರಕ್ಕೆ ಆಗಿತ್ತು. ಆಮೇಲೆ ಹೊಟ್ಟೆ ಸ್ವಲ್ಪ ಹಸಿವಾಗಲಿಕ್ಕೆ ಸ್ಟಾರ್ಟ್ ಆಯಿತು. ಅದಕ್ಕೆ ಇವರು ಹೇಳಿದರು, ಸರಿ, ನಾವು ಊಟ ಮಾಡಿ ಆಮೇಲೆ ಹೋಗುವ ಕುಲಕರ್ಣಿ ವಿಲ್ಲಾಗೆ ಅಂತ ಹೇಳಿ. ಅದರಿಂದ ನಾವು ಊಟಕ್ಕೆ ಕಾಮತ್ ರೆಸ್ಟೋರೆಂಟ್ ಅಂತ ಇಲ್ಲಿ ವೆಜ್ ರೆಸ್ಟೋರೆಂಟ್ ಇದೆ, ಅಲ್ಲಿಗೆ ಹೋಗಿದ್ವಿ. ಅಲ್ಲಿ ಅನ್ಲಿಮಿಟೆಡ್ ಥಾಲಿ ಸಿಗುತ್ತೆ. 30 ದಿರಮ್, ಅಂದರೆ 29 ಇರಬೇಕು ಎಕ್ಸಾಕ್ಟ್ ಅಮೌಂಟ್ ಅಂತ ಹೇಳಬೇಕಂದ್ರೆ. ಅದನ್ನು ಟ್ರೈ ಮಾಡಿದ್ವಿ ನಾವು. ಇದು ತನಕ ಅನ್ಲಿಮಿಟೆಡ್ ಥಾಲಿ ಕಾಮತ್ ರೆಸ್ಟೋರೆಂಟ್ ಇದು ತಿಂದಿರಲಿಲ್ಲ. ಲಾಸ್ಟ್ ಟೈಮಿಂದ ನಾವು ಪ್ಲ್ಯಾನ್ ಮಾಡ್ತಾ ಇದ್ವಿ ಹೋಗಬೇಕಂತ ಹೇಳಿ, ಆಗಿರಲಿಲ್ಲ ಹೋಗಲಿಕ್ಕೆ. ಮತ್ತು ಇಲ್ಲಿದ್ದು ನಮ್ಮದು ಅಬುಶಾಗರದ್ದು ಮೀಲ್ಸ್ ಟ್ರೈ ಮಾಡಿದ್ವಿ, ಬಟ್ ಅಷ್ಟೊಂದು ಚೆನ್ನಾಗಿರಲಿಲ್ಲ ನನಗೆ. ಅದರಿಂದ ನಾವು ದುಬೈಲಿ ಗೀಸಸಲ್ಲಿ ಹೋಗುವ ಅಂತ ನೋಡ್ತಾ ಇದ್ವಿ. ಮತ್ತು ಕರಾಮದಲ್ಲಿ ಕಾಮತ್ ನೋಡಿದ್ವಲ್ಲ, ಅದಕ್ಕೆ ಇಲ್ಲೇ ಟ್ರೈ ಮಾಡುವ ಅಂತ ಹೇಳಿ ಕಾಮತ್ಗೆ ಹೋದ್ವಿ. ಈ ಹೋಟೆಲ್ಗೆ ನಾವು ಫಸ್ಟ್ ಟೈಮ್ ಬರ್ತಾ ಇದ್ದೇವೆ. ಇದು ಕರಾಮದ ಬ್ರಾಂಚಿಗೆ ನಾವು ಇದು ತನಕ ಬಂದಿರಲಿಲ್ಲ. ಹೋಟೆಲ್ ತುಂಬಾ ಚೆನ್ನಾಗಿತ್ತು. ನಮಗೆ ಎಲ್ಲರಿಗೂ ಖುಷಿಯಾಯಿತು.
ಏನು ಹಾಸತ್ತ ಮಾರಾಮಾರಿ. ಮೂಸಂಬಿ ಆ್ಯಂಡ್ ಪೈನಾಪಲ್ ಜ್ಯೂಸ್, ಅದಕ್ಕೆ ಮಾರಾಮಾರಿ.
ನಾನು ಹುಳಿ, ನಾನು ಹುಳಿ ಅಂತನಾ? ಹೊಡ್ಕೊಳ್ಳುದಾ? Ganga Jamuna mosambi and orange, Ganga Jamuna Saraswati, mix of orange, mosambi and pineapple. Extra plate ಹಳ್ಳಿ ಬತ್ತಣ. ಎಕ್ಸ್ಟ್ರಾ ಪ್ಲೇಟ್ ಹಳ್ಳ ಶಿವಾಂಶ ತುಕ್ಕನ್ ಜೌಕ. ಹೇಗಿದೆ ಶಿವಾಂಶ್?
ಈಗ ಟ್ರೈ ಮಾಡಿ.
ಏನು ಇಷ್ಟ ಆಯಿತು?
ಇದು ಪೂರಿ.
ಚೆನ್ನಾಗಿದ್ಯಾ ಪೂರಿ? ರೋಟಿ ಚೆನ್ನಾಗಿದ್ಯಾ?
ಇದು ರೋಟಿ.
ನಿಮ್ಗೆ ಹೇಗೆ ಅನಿಸ್ತು ಊಟ?
ಕಂಪ್ಲೀಟ್ ಆಗಲಿಲ್ಲ, ಎಷ್ಟು ತನಕ ತಿಂದದ್ದು ಒಳ್ಳೇದು.
ಇದು ನೋಡಿ, ಇದು ನೋಡಿ. ಇದು ಗುಲಾಬ್ ಜಾಮೂನ್.
ಕಾಲಾ ಗುಲಾಬ್ ಜಾಮೂನ್. ಹೇಗುಂಟು? ಸೂಪರಾ? ಕುಡ್ದು ಹೇಳಿ. ಹೇಗುಂಟು? ಒಳ್ಳೆದುಂಟಾ?
ಊರಿನಾಗೆ.
ಹೌದಾ? ಮತ್ತಲ್ಲಿ ಊಟ ಮಾಡಿದ್ದು ತುಂಬ ಚೆನ್ನಾಗಿತ್ತು ಊಟ. ಹೇಗಿತ್ತು ನಿಮ್ಗೆ? ಹೇಗಿತ್ತು ಅನಿಸ್ತು?
ಹೊಟ್ಟೆ ತುಂಬಿ ಹೋಯ್ತು, ಹೊಟ್ಟೆ ತುಂಬಿ.
ನಿನಗೆ 5 ಪಾಯಿಂಟ್ಸ್. 1, 2, 3, 4, 5, 6. ನನಗೆ 6, ನಿಂದು 5 ಪಾಯಿಂಟ್ಸ್.
ಸೊ ನೀನು ಗೆದ್ದೀಯ?
ಇಲ್ಲ, ನಾನು ಈಗ ಕುಲಕರ್ಣಿಸ್ ಹತ್ರ ಹೋಗ್ತಾ ಇದ್ದೇವೆ. ಅಲ್ಲಿಗೆ ಹೋಗಿ ಗಣಪತಿಯನ್ನು ನೋಡಿ ಆಮೇಲೆ ಪ್ಲ್ಯಾನ್ ಚೇಂಜ್ ಆಯಿತು. ನಾವು ಮನೆಗೆ ಹೋಗ್ತಾ ಇದ್ದೇವೆ, ಅವರೇ ಬರ್ತಾರಂತೆ ಮನೆಗೆ. ಅವರಿಗೆ ಸಹ ಅಲ್ಲಿ ಕುಲಕರ್ಣಿ ಸಹ ಗಣಪತಿ ನೋಡ್ಲಿಕ್ಕೆ ಹೋಗ್ಬೇಕಂತೆ. ಸೊ ನಾವು ಅಲ್ಲಿಗೆ ಹೋಗಿ ಮತ್ತೆ ಮನೆಗೆ ಹೋಗ್ತೇವೆ. ಅದರ ನಂತರ ಅವ್ರು ನಮ್ಮ ಮನೆಗೆ ಬರ್ತಾರೆ. ಅಂದರೆ ಗಣಪತಿಯನ್ನು ನೋಡಿ ಆಮೇಲೆ ಬರ್ತಾರೆ.
ನಂದು ಡ್ರೆಸ್ ನೋಡಿ, R&B ಅಲ್ಲಿ
ತೆಕ್ಸಿ ಕೊಟ್ಟಿದ್ದು ಅಮ್ಮ.
ಅಪ್ಪ ಮತ್ತೆ ಅಮ್ಮ.
ಇಬ್ರು ಸಹ.
ನಾನೊಂದು ಕೈ ತೆಗ್ಸಿ ಕೊಟ್ಟಿದ್ದು, ನೀನೊಂದು ಕೈ ತೆಗ್ಸಿ ಕೊಟ್ಟಿದ್ದು ಅಲ್ಲ ಶಿವಾಂಶ? ವಾವ್, ಅದು ನನಗೆ ಅಂತ ತಕೊಂಡಿದ್ದ.
ನಂಗೆ.
ಸರಿ, ನಾನು ನಿಮ್ಗೆ ಏನು ಕುಲಕರ್ಣಿಸಿಗೆ ಹೋಗಿ ಆದ್ಮೇಲೆ ಮೀಟ್ ಆಗ್ತೇನೆ. ಅಸ್ತ.
ಅತ್ತ.
ಲಾಸ್ಟ್ ಟೈಮ್ ಹೋದಾಗ ನನಗೆ ಈ ಫ್ರಂಟ್ ಸೈಡ್ ವೀಡಿಯೋವನ್ನು ತೆಗಿಲಿಕ್ಕೆ ಆಗಿರಲಿಲ್ಲ. ಹಾಗೆ ಈ ಸಲ ನೆನಪಲ್ಲೇ ತಗೊಂಡು ಬಂದೆ. ಇಲ್ಲಿ ಧ್ವಜ ಹಾರ್ತಾ ಇರೋದು ಮತ್ತು ಇದು ಫುಲ್ ಅಯೋಧ್ಯೆಯ ರಾಮ ಮಂದಿರದ ಥರಾನೇ ಕಾಣ್ತಾ ಇದೆ. ನಂಗೆ ತುಂಬಾ ಖುಷಿ ಆಯ್ತಿದು. ಲಾಸ್ಟ್ ಟೈಮ್ ವೀಡಿಯೋಲಿ ಮಿಸ್ ಆಯ್ತು ಅಂತ ಹೇಳಿ ಬೇಜಾರಾಗ್ತಾ ಇತ್ತು. ಆಮೇಲೆ ಈ ಸಲ ಕಂಪ್ಲೀಟಾಗಿ ವೀಡಿಯೋ ಇನ್ನೊಂದು ಸಲ ತಗೊಂಡು ಬಂದೆ. ನೀವು ಯಾವಾಗ ಬೇಕಾದರೆ ನೋಡ್ಬೋದು. ಅಂದರೆ ಇದು ತೆಗೆದ್ಮೇಲೆ ನಮಗೆ ಮತ್ತೆ ಪುನಃ ಇದನ್ನು ನೋಡಲಿಕ್ಕೆ ಆಗೋದಿಲ್ಲ ಅಲ್ವಾ? ಈ ಥರ ವೀಡಿಯೋದಲ್ಲೆಲ್ಲ ನೋಡಬೇಕು. ಗಣಪತಿಯನ್ನು ನೋಡಿ, ಗಣಪತಿಯನ್ನು ಸಹ ರಾಮನ ಥೀಮಲ್ಲೇ ಮಾಡಿದ್ದಾರೆ. ಬಿಲ್ಲು ಬಾಣ ಎಲ್ಲ ಕೊಟ್ಟು ರಾಮ ಗಣಪತಿಯ ಕೈಗೆ.
ಹೋಗಿ ಗಣಪತಿಯನ್ನು ನೋಡಿ ಈಗ ರಿಟರ್ನ್ ಹೋಗ್ತಾ ಇದ್ದೇವೆ ಮನೆಗೆ. ಶಾಂತ್ ನಾಯ್ಕ್.
ಒಂದು ಫ್ರೆಂಡ್
ಸಿಕ್ಕಿದ್ದ, ಸಿಕ್ಕಿದ್ದ. ದೊಡ್ಡವರಿದ್ರೆ ಸಿಕ್ಕಿದ್ರು, ರೆಸ್ಪೆಕ್ಟ್. ಚಿಕ್ಕವ ನಿಂದು ಏಜ್ ಅವರಾದ್ರೆ ಸಿಕ್ಕಿದ್ದ.
ಸಿಕ್ಕಿದ್ದು.
ಸಿಕ್ಕಿದ್ರು ಅಲ್ಲ, ಸಿಕ್ಕಿದ್ದ, ಫ್ರೆಂಡ್ ಅಲ್ವಾ?
Dubai frame.
ಎಂತ ಮಾರೆ, ಪಾರ್ಕಿಂಗ್ ಇಲ್ಲ ಇಲ್ಲಿ.
ಮಟ ಮಟ ಮಧ್ಯಾಹ್ನ 3:30ಗೆ ಪಾರ್ಕಿಂಗ್.
3:30ಗೆನೆ ಈ ಥರ ಆದರೆ ರಾತ್ರಿ ಕತೆ ಏನು?
ವ್ಯಥೆ ವ್ಯಥೆ.
ಇಷ್ಟು ದೂರ ಆಯ್ತು ಮನೆಯಿಂದ ಸಹ, ಇಡೀ ಏರಿಯಾದಲ್ಲೇ ಪಾರ್ಕಿಂಗ್ ಇಲ್ಲಲ್ಲ ಮನೆಯಲ್ಲಿ.
ನೋಡುವ, ಹುಡುಕುವ. ಎಂತ ಇಲ್ಲ ಅಂದ್ರೆ ಲಾಸ್ಟ್ ಮೆಕ್ಡೊನಾಲ್ಡ್ ಜಾಗ ಉಂಟು.
ಅಲ್ಲಿ ಬರ್ಬೇಕಾ ಮಧ್ಯಾಹ್ನ? ರಾತ್ರಿ ಆದ್ರೆ ನಡ್ಕೊಂಬರೋದು ಬೇರೆ ವಿಷಯ.
ಎಂತ ಮಾಡುದು ಇಲ್ಲ.
ಬಿಸಿಲಿಗೆ ಹೇಗೆ ನಡ್ಕೊಂಬರೋದು? ಒಂದು ಪಾರ್ಕಿಂಗ್ ಸಿಕ್ಕಿದ್ರೆ ಸಾಕಿತ್ತು.
ಬಿಸಿಲಿಗೆ.
ನಾನು ಮ್ಯಾಜಿಕ್ ಮಾಡೋದಾ? ಒಂದು ಗಾಡಿಯನ್ನು ತೆಗೆದು ಆಚೆ ಕಡೆ ಇಡ್ತೇನೆ.
ಆಯ್ತು.
ಕಾನ್ಸಂಟ್ರೇಟ್. ಇಲ್ಲಿ ಇಲ್ಲಿ ನಿಲ್ಲಿಸಿ. ಈ ಗಾಡಿಯನ್ನು ನಾನು ತೆಗಿತೇನೆ.
ತೆಗಿತಾರೆ ಇಲ್ಲ ಗೊತ್ತಿಲ್ಲ.
ಹೀಗೆ.
ಇದ್ದಾರಾ ಒಳಗೆ?
ಗೊತ್ತಿಲ್ಲ.
ಇಂಡಿಕೇಟರ್ ಹಾಕೊಂಡು ನೋಡಿ.
ನಮಗೆ ಈ ಸಿಚುವೇಶನ್ ರಾತ್ರಿ 9 ಗಂಟೆ ನಂತರ ಬರ್ತಿತ್ತು ಅಲ್ವಾ ಯಾವತ್ತು? ಇವತ್ತು ನೋಡಿ, ಪ್ರಾಫೆಟ್ ಮೊಹಮ್ಮದ್ ಅವರ ಬರ್ತ್ಡೇ ಆದ ಕಾರಣ ಶಾರ್ಜಾದಲ್ಲಿ ಪಾರ್ಕಿಂಗ್ ಅನ್ನು ಫ್ರೀ ಬಿಡಲಾಗಿದೆ. ಶಾರ್ಜಾದಲ್ಲಿ ಪಾರ್ಕಿಂಗ್ ಫ್ರೀ ಬಿಟ್ಟರೆ ಎಲ್ಲರೂ ಸಹ ಗವರ್ಮೆಂಟ್ ಪಾರ್ಕಿಂಗಲ್ಲಿ ಹಾಕಿ, ನಾವು ಗವರ್ಮೆಂಟ್ ಪಾರ್ಕಿಂಗಲ್ಲಿ ಪೇ ಮಾಡಿದವರು ಇನ್ನೊಂದು ಪಾರ್ಕಿಂಗಲ್ಲಿ ಹಾಕಬೇಕು. ಒಂದು ಪಾರ್ಕಿಂಗ್ ಸಿಕ್ಕಿತು. ಅವನನ್ನು ಎಬ್ಬಿಸು. ಇನ್ನು ನಾವು ಮನೆಗೆ ಹೋಗಬೇಕು, ಸ್ವಲ್ಪ ದೂರ ನಡ್ಕೊಂಡು ಹೋಗಬೇಕು. ಹೋಗುವ. ಸರಿ, ಬಾಯ್ ಬಾಯ್. ನಮ್ಮ ಮನೆಗೆ ಹೋಗಿ ಆದಮೇಲೆ ಸಿಗ್ತೇನೆ.
ನಮ್ಮ ಬಿಲ್ಡಿಂಗಲ್ಲಿ ಮಲಯಾಳೀಸ್ ಜಾಸ್ತಿ, ಅವರ ಅಸೋಸಿಯೇಷನ್ ಕೂಡ ಇದೆ. ಹೀಗೆ ಇವತ್ತು ಓಣಂ ಅಲ್ವಾ, ಹಾಗೆ ನಮ್ಮ ಬಿಲ್ಡಿಂಗ್ ಕೆಳಗಡೆ ಇವರು ಚಂದ ಮಾಡಿ ಹೂವಿನ ರಂಗೋಲಿಯನ್ನು ಬಿಡಿಸಿದ್ರು. ಹೂವಿನ ಹತ್ತಿರ ಕುತ್ಕೊಂಡು ಒಂದು ಸ್ವಲ್ಪ ಫೋಟೋಸ್ ಎಲ್ಲ ತೆಗೆದ್ವಿ. ಕುತ್ಕೊಳ್ಳುವಾಗ ನನ್ನ ಡ್ರೆಸ್ಸಿಗೆ ಹೂವು ತಾಗಿ ಸ್ವಲ್ಪ ಆಚೆ ಈಚೆ ಆಯಿತು. ಆಮೇಲೆ ಅಲ್ಲಿಗೆ ಸರಿ ಮಾಡಿಬಿಟ್ಟೆ.
ಹೇಗೆ ಹಾಳು ಮಾಡಿದ್ರು, ಮತ್ತೆ ಸರಿ ಮಾಡಿದ್ರು ಅಲ್ಲಿ.
ಬೈ ಮಿಸ್ಟೇಕ್ಲಿ ಒಂದು ಬಟ್ಟೆ ತಾಗಿತ್ತು, ಹಾಳು ಮಾಡಿದ್ದಲ್ಲ.
ನನ್ನ ಫ್ರೆಂಡ್ ಫ್ಯಾಮಿಲಿ ಬಂದವಾಗನೇ 7 ಗಂಟೆ ಆಗಿತ್ತು. ಮಕ್ಕಳದ್ದು ಆಟ ಜೋರಾಗೆ ನಡೀತಾ ಇತ್ತು. ಇದ್ದ ರೂಮಲ್ಲಿದ್ದ ಆಟ ಸಾಮಾನೆಲ್ಲ ತೆಗೆದು ಹೊರಗಡೆ ಚೆನ್ನಾಗಿ ಆಡ್ತಾಯಿದ್ರು. ನಾವು ಮೀಟಾಗಿ ತುಂಬಾ ಟೈಮ್ ಆಗಿತ್ತು, ಹಾಗೆ ತುಂಬಾ ಖುಷಿ ಆಯಿತು. ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ ಅಂತ ಹೇಳ್ಬೋದು. ಒಂದು 2 ಗಂಟೆ ಹಾಗೆ ಇದ್ದರು ಅವ್ರ ಮನೆಯಲ್ಲಿ. ಅದೇ ಎಷ್ಟು ಬೇಗ ಟೈಮ್ ಪಾಸ್ ಆಯ್ತು ಅಂತಲೇ ಗೊತ್ತಾಗಲಿಲ್ಲ.
ಹಲೋ.
ನಮಸ್ಕಾರ.
ಇವರೇ ನನ್ನ ಫ್ರೆಂಡ್ಸ್ ಅಂತ ಹೇಳಿದ್ನಲ್ಲ, ಇವರೇ ಚಂದ್ರಕಾಂತ್ ಅಣ್ಣ, ಇವ್ರು ರಶ್ಮಿತಾ. ಇವ್ರದ್ದು ಸಹ ಒಂದು ಚಾನಲ್ ಉಂಟು, Simple Life vlogs ಅಂತ ಹೇಳಿ.
life vlogs.
777 777 ಸಹ ಉಂಟಾ?
ಹೌದು, ಕೊಂಕಣಿ ಅಲ್ಲ.
ಯಾವ ರಿಲೇಟೆಡ್ ವ್ಲಾಗ್ಸ್ ಮಾಡ್ತೀರಿ ನೀವು ಹೇಳಿ?
ನಾವು ಇದರಲ್ಲಿ ಲೈಫ್ ಸ್ಟೈಲ್ ಇದ್ದು, ಮತ್ತೆ ನಾರ್ಮಲ್ ಎಲ್ಲಿಯಾದ್ರೂ ಹೋದ್ರೆ, ತಿರುಗಾಡ್ಲಿಕ್ಕೆ ಹೋದಾಗ, general day to day activities ಏನಾದ್ರೂ ಹಾಕ್ತಾ ಇರ್ತೇವೆ ಅವಾಗ ಅವಾಗ, ತಿಂಗಳಿಗೆ ಒಂದೆರಡು
ದೇವಸ್ಥಾನದೆಲ್ಲ ರಿಲೇಟೆಡ್ ವ್ಲಾಗ್ಸ್ ಎಲ್ಲ ಮಾಡ್ತಾರೆ.
ದೇವಸ್ಥಾನದ ಇರ್ತದೆ.
ಅದರದ್ದು ಕ್ಲಿಯರ್ ಆಗಿ ಕ್ಲಿಯರ್ ಕಟ್ ಇನ್ಫಾರ್ಮೇಶನ್ ಕೊಡ್ತಾರೆ ನಿಮಗೆ. ಯಾವ ದೇವಸ್ಥಾನ ಎಲ್ಲಿದೆ, ಅದು ಯಾಕೆ ಫೇಮಸ್ ಆಯಿತು, ಆ ಥರದ್ದು ಎಲ್ಲದು ಇನ್ಫಾರ್ಮೇಶನ್ ಕೊಡ್ತಾರೆ. ಇಂಟ್ರೆಸ್ಟ್ ಇದ್ದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಇವರಿಗೆ ಕೂಡ ಸಪೋರ್ಟ್ ಮಾಡಿ.
Thank you.
ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇವರ ಚಾನಲ್ ಲಿಂಕನ್ನು ಹಾಕಿರ್ತೇನೆ, ಇವರ ಚಾನಲ್ಗೂ ಹೋಗಿ ಸಪೋರ್ಟ್ ಮಾಡಿ.
ಧನ್ಯವಾದಗಳು, ಬಾಯ್ ಬಾಯ್.
ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ನಾನು ನಿಮ್ಗೆ ಸಿಗ್ತೇನೆ ನನ್ನ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಟಾಟಾ, ಬಾಯ್ ಬಾಯ್.